ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಒಂದಲ್ಲ ಒಂದು ಕಾರಣದಿಂದ ನಾವು ಹಣದ ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತೀವಿ. ಎಷ್ಟೇ ಸಂಪಾದಿಸಿದರೂ ಕೂಡ ಹಣ ನಮ್ಮ ಕೈಯಲ್ಲಿ ಉಳಿಯೋದೇ ಇಲ್ಲ. ಈ ಒಂದು ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬೇಕು ಅಂತಂದರೆ ನಾವು ಏನು ಮಾಡಬೇಕು? ಹೌದು, ಕೆಲವೊಂದು ಉಪಾಯಗಳನ್ನು ಮಾಡೋದ್ರಿಂದ ನಾವು ಈ ಹಣದ ಸಮಸ್ಯೆಗಳನ್ನು ದೂರವಿಡಬಹುದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹಣದ ಸಮಸ್ಯೆಯನ್ನು ನಾವು ದೂರವಿರಿಸಬೇಕು ಅಂತಂದರೆ ಯಾವೆಲ್ಲ ಒಂದು ಉಪಾಯಗಳನ್ನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ದಿನವಿಡೀ ಎಷ್ಟೇ ಕಷ್ಟಪಟ್ಟರು ದುಡಿದ್ರೂ ಜೀವನದಲ್ಲಿ ಹಣದ ಕೊರತೆ ಎದುರಿಸಬೇಕಾದವರು ಬಹಳ ಮಂದಿನೇ ಇದ್ದಾರೆ. ನೀವು ಸಹ ಇಂತಹದ್ದೇ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಅಥವಾ ಹಣದ ಕೊರತೆಯನ್ನು ನೀವು ಅನುಭವಿಸ್ತಾ ಇದ್ದರೆ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಚಿಕ್ಕ ಕೆಲಸಗಳನ್ನು ನೀವು ಮಾಡಿದರೆ ಸಾಕು. ಅಷ್ಟೇ ಅಲ್ಲ, ಇದರೊಂದಿಗೆ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯು ಕೂಡ ನಿಮ್ಮ ಮನೆಯನ್ನು ಪ್ರವೇಶ ಮಾಡ್ತಾಳೆ. ಹಣದ ಸಮಸ್ಯೆಯಿಂದ ನೀವು ಬೇಗನೆ ಮುಕ್ತಿಯನ್ನು ಹೊಂದಬಹುದು. ನೀವು ಜೀವನದಲ್ಲಿ ಸಾಲದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಅಂಥ ಸಮಯದಲ್ಲಿ ನೀವು ಹಣವನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಏಕೆಂದರೆ ಈ ದಿಕ್ಕನ್ನು ನಾವು ಹಣವನ್ನು ಇಡಲು ಮಂಗಳಕರ ಅಂತ ಹೇಳಿ ಪರಿಗಣನೆ ಮಾಡ್ತೀವಿ. ಹಣವನ್ನು ಈ ಸ್ಥಳದಲ್ಲಿ ಇಡೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಶಕ್ತಿ ಬರುತ್ತೆ. ಉತ್ತರ ದಿಕ್ಕನ್ನು ಲಕ್ಷ್ಮಿ ಮತ್ತು ಕುಬೇರ ದೇವನ ವಾಸಸ್ಥಾನ ಅಂತ ಹೇಳಿ ಪರಿಗಣನೆ ಮಾಡ್ತೀವಿ. ಈ ಕಾರಣಕ್ಕಾಗಿ ಹಣವನ್ನು ನೀವು ಮಂಗಳಕರ ದಿಕ್ಕಿನಲ್ಲಿ ಇಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತಾ ಹೋಗುತ್ತೆ. ಹಾಗೆಯೇ ಸನಾತನ ಧರ್ಮದಲ್ಲಿ pooje ಮತ್ತು ಶುಭ ಕಾರ್ಯಗಳಲ್ಲಿ ನಾವು ದೀಪಗಳನ್ನು ಹಚ್ಚುವಂಥ ಸಂಪ್ರದಾಯ ಇದೆ. ದೇವರಿಗೆ ದೀಪವನ್ನು ಬೆಳಗದೇ ಇರುವ ವ್ಯಕ್ತಿಯು ಮಂಗಳಕರ ಫಲಿತಾಂಶಗಳಿಂದ ವಂಚಿತನಾಗ್ತಾನೆ ಅಂತ ಕೂಡ ಹೇಳ್ತಾರೆ. ಅದೇ ಸಮಯದಲ್ಲಿ ಶಾಸ್ತ್ರದಲ್ಲೂ ಕೂಡ ದೀಪವನ್ನು ಬೆಳಗಿಸುವುದು ಸಹ ಮಂಗಳಕರ ಅಂತ ಹೇಳಿದ್ದಾರೆ. ಸಂಜೆ ಮನೆಯ ಮುಖ್ಯ ದ್ವಾರದಲ್ಲಿ ನೀವು ತುಪ್ಪದ ದೀಪವನ್ನು ಬೆಳಗಿಸುವುದರ ಮೂಲಕ ಕುಟುಂಬದ ಸದಸ್ಯರು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡ್ಕೋಬಹುದು. ಅಷ್ಟೇ ಅಲ್ಲದೆ ಮನೆಯಿಂದ ಹೊರಡುವಾಗ ನೀವು ದೀಪವು ನಿಮ್ಮ ಬಲಭಾಗಕ್ಕೆ ಇರುವ ರೀತಿಯಲ್ಲಿ ನೀವು ದೀಪವನ್ನು ಇಡಬೇಕು. ಇದರಿಂದ ನಿಮಗೆ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಹಾಗೆ ನೀವು ಅಂಗಡಿ ಅಥವಾ ಒಂದು ಕಚೇರಿಯು ಬಿಳಿ ಕೆನೆ ಅಥವಾ ತಿಳಿ ಬಣ್ಣದ ಬಣ್ಣವನ್ನು ಹೊಂದಿರಬೇಕು. ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಥವಾ ಏನೋ ಒಂದು ಆಫೀಸ್ ಇಟ್ಕೊಂಡಿದ್ದೀರಾ ಅಂತಂದರೆ ಅದು ಬಿಳಿ ಬಣ್ಣ ಅಥವಾ ತಿಳಿ ಬಣ್ಣದ ಒಂದು ಬಣ್ಣವನ್ನು ಹೊಂದಿರಬೇಕು. ಇದರಿಂದ ವ್ಯವಹಾರದಲ್ಲಿ ಯಶಸ್ಸನ್ನು ನೀವು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ಬಣ್ಣಗಳನ್ನು ಈ ಒಂದು ಯಶಸ್ಸಿನ ಹಾದಿಯತ್ತ ನಿಮ್ಮನ್ನು ಕೊಂಡೊಯ್ಯುತ್ತೆ. ತುಂಬ ಗಾಢವಾದಂಥ ಬಣ್ಣಗಳನ್ನು ಹಚ್ಚಬಾರ್ದು.
ಇದು ವ್ಯವಹಾರದಲ್ಲಿ ನಿಮಗೆ ಯಶಸ್ಸನ್ನು ತಂದುಕೊಡೋದಕ್ಕೆ ಈ ಒಂದು ತಿಳಿ ಬಣ್ಣವನ್ನು ನೀವು ಹಚ್ಚಬಹುದು. ಅಷ್ಟೇ ಅಲ್ಲದೆ ನೀವು ಆರ್ಥಿಕ ಬಿಕ್ಕಟ್ಟನ್ನು ನಿವಾರಿಸೋದಕ್ಕೆ ಶುಕ್ರವಾರದ ದಿನ ಬೆಳಗ್ಗೆ ಸ್ನಾನ ಮಾಡಿ ನಂತರ ವಿಷ್ಣು ಮತ್ತು ತಾಯಿ ಮಹಾಲಕ್ಷ್ಮಿಯನ್ನು ನೀವು ಪೂಜಿಸಿ. ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಏಕಾಕ್ಷಿ ತೆಂಗಿನಕಾಯಿಯನ್ನು ನೀವು ಅರ್ಪಿಸಬೇಕು. ಪೂಜೆಯ ನಂತರ ನೀವು ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ, ಯಾವುದಾದ್ರೂ ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಸುತ್ತಿ ಅದನ್ನು ಒಂದು ಸೇಫ್ ಆಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ, ಯಾರಿಗೂ ಕಾಣದಿರೋ ರೀತಿ ಒಂದು ಸುರಕ್ಷಿತವಾದಂಥ ಸ್ಥಳದಲ್ಲಿ ಅಥವಾ ನೀವು ಹಣ ಇಡ್ತಕ್ಕಂಥ ಒಂದು ಸ್ಥಳದಲ್ಲಿ ಕೂಡ ನೀವು ಇದನ್ನು ಇಡಬಹುದು. ಈ ಪರಿಹಾರವನ್ನು ಮಾಡೋದ್ರಿಂದ ಆರ್ಥಿಕ ಬಿಕ್ಕಟ್ಟು, ನಿಮ್ಮ ಏನು ಒಂದು ಹಣದ ಸಮಸ್ಯೆ ಏನನ್ನು ನೀವು ಅನುಭವಿಸ್ತಾ ಇರ್ತೀರಾ, ತುಂಬ ಕಷ್ಟದಲ್ಲಿದ್ದೀರಾ ಅಂತಂದರೆ ಆ ಒಂದು ಆರ್ಥಿಕ ಬಿಕ್ಕಟ್ಟು ದೂರ ಆಗ್ತಾ ಹೋಗುತ್ತೆ ಮತ್ತು sampattu ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಣದ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥವ್ರು ಅಥವಾ ಜೀವನದಲ್ಲಿ ಹಣವನ್ನು ಹೊಂದಲು ಬಯಸುವಂಥವರು ಈ ಒಂದು ಕೆಲಸಗಳನ್ನು, ಈ ಚಿಕ್ಕ ಕೆಲಸಗಳನ್ನು ನೀವು ಮಾಡ್ತಾ ಹೋದರೆ ಸಾಕು, ನೀವು ಒಂದು ಜೀವನದಲ್ಲಿ ಸಕ್ಸಸ್ ಅನ್ನೋದು ನೀವು ಬೇಗನೆ ಕಾಣಬಹುದು. ಇದು ನಿಮ್ಮ ಜೀವನಕ್ಕೆ ಸಮೃದ್ಧಿಯನ್ನು ಕೂಡ ತಂದುಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಇದನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ಧನ್ಯವಾದಗಳು.